ರಿಯಾಕ್ಷನ್ ಏನಾದ್ರು ಕೊಡು. ಒಂದು ಫಿಲ್ಟರ್ ಬೇಕಾಗಿತ್ತು.
ಇದು ಹೋಗ್ಬಿಡಲ್ಲ ಬೇಗ ದೀಪು.
ಏನಾಗಲ್ಲ, ಚೆನ್ನಾಗೈತೆ ಸುಮ್ಮನೆ.
ಎಷ್ಟಾಯ್ತು?
ಅದು ಡ್ರೆಸ್ ಎಲ್ಲ ಹಾಕೊಂಡಾಗ ಚೆನ್ನಾಗೈತೆ ಹಾಕ್ಕೊಳಕ್ಕೆ. ಒಂದು ಕೆಲಸ ನಾನು ಮಾಡಿದ್ದೀನಿ ನೋಡಿ ನಮ್ಮ. ಸೊ ಗೈಸ್, ನಾನು ಮನೇಲಿ ಅಡುಗೆ ಮಾಡ್ತೀನಿ, ಎಲ್ಲರಿಗೂ ತಿನ್ಸ್ಬೇಕಂತ ಆಸೆ ಇದೆ ನನಗೆ. ಸ್ಪೆಷಲ್ ಬಿಸಿ ಬಿಸಿ ಅವರೆಕಾಯಿ ಬಾತ್ is ready. Review ಕೊಡೋಕ್ಕೆ ಗಾನವಿ is also ready.
ಚೆನ್ನಾಗಿದೆ.
ಅವರೆಕಾಯಿ ಅವರೆಕಾಯಿ ಆಯ್ತಾ?
ಇಲ್ಲ, ಅಂದರೆ ಇದು ಅವರೆಕಾಯಿ.
Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಮ್ಮಿ ರೇಷನ್ ತರಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀಯಾ ಅಂತ ಕೇಳಿದ್ರು. ಸೊ ಹೊಸಕೋಟೆಯಲ್ಲೇ ಯೂಶ್ವಲಿ ರೇಷನ್ ಎಲ್ಲ ತೊಗೊಂಬರೋದು. ಸರಿ ಹೋಗೋಣ ಅಂದ್ಬಿಟ್ಟು ಹೋದೆ. ನಾನು ತುಂಬ ಚಿಕ್ಕವಳಿರುವಾಗ ಹೋಗ್ತಾ ಇದ್ದಿದ್ದು ಮಮ್ಮಿ ಜೊತೆ. ಅದಾದಮೇಲೆ ರೇಷನ್ ತರೋಕ್ಕೆಲ್ಲ ಹೋಗೋದೇ ಇಲ್ಲ. ಇವಾಗ ಹೋಗಿದ್ದು, ರೀಸೆಂಟಾಗಿ ಹೋಗಿದ್ದು ನಾನು. ಅದನ್ನು ಬಿಟ್ಟರೆ ಯಾವತ್ತೂ ಹೋಗಿಲ್ಲ. ಪೂರಿ, ಮಸಾಲೆ ಪೂರಿ. ರಿಯಾಕ್ಷನ್ ಏನಾದ್ರು ಕೊಡು. ಆಮೇಲೆ ಶಾಪಿಂಗ್ ಮಾಡಿಬಿಟ್ಟು ಹೋಗ್ಬೇಕು. ಬೇಗ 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 ತಿನ್ಬೇಕು, ನಾನು ಲೇಟ್ ತಿನ್ನೋದು, ಆದರೂ ವಿಡಿಯೋ ಮಾಡ್ತೀನಿ. ಲೆಜೆಂಡ್.
1.5 ಕೆಜಿ 100ನಾ?
ಒಂದು ಕೆಲಸ ನಾನು ಮಾಡಿದ್ದೀನಿ ನೋಡಿ, ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡಿ. ರೇಷನ್ ಶಾಪಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಅದು ಇದು ಏನೇನೋ ಬೇಕಾಗಿರೋದೆಲ್ಲ ತೊಗೊತಾ ಇದ್ವಿ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಚೆನ್ನಾಗಿರೋದೆಲ್ಲ ಬೇರೆ ನೆಕ್ಸ್ಟ್ ತಗೊಳೋಣ ಅಂತ. ನಮ್ಮ ಮಮ್ಮಿ ಬೇಡ ಬೇಡ ಇವಾಗೆ ತಗೊಂಬಿಡೋಣ ಅಂತ. ಎಷ್ಟು ಕೋಲ್ಡ್ ಆಗೋಗಿದೆ ಅಂದರೆ ಗೈಸ್, ತುಂಬ ಒಂಥರ ಹೀಟ್ ಕೋಲ್ಡ್ ಆಗಿಬಿಟ್ಟಿದೆ ನನಗೆ. ಹೀಟ್ ಕೋಲ್ಡ್ ಮಿಕ್ಸ್ ಆಗಿಬಿಟ್ಟು ಫುಲ್ ಥ್ರೋಟ್ ಪೇಯ್ನ್, ಕಣ್ಣೂರಿ, ತಲೆನೋವು ಎಲ್ಲ ಜೊತೆ ಜೊತೆಗೆ.
ಒಂದು ಫಿಲ್ಟರ್ ಬೇಕಾಗಿತ್ತು.
ಇದು ಹೋಗ್ಬಿಡಲ್ಲ ಬೇಗ ದೀಪು.
ಏನಾಗಲ್ಲ, ಚೆನ್ನಾಗೈತೆ, ಸುಮ್ಮನೆ.
ಎಷ್ಟಾಯ್ತು?
ಹೋಯ್ತು ತಗೊಂಡೆ. ಸ್ಟಿಕ್ಕರ್ ತಗೊಂಡೆ. ಇವಾಗ ಅದು ಡ್ರೆಸ್ ಎಲ್ಲ ಹಾಕೊಂಡಾಗ ಚೆನ್ನಾಗಿರುತ್ತೆ ಇಟ್ಕೊಳಕ್ಕೆ. ನಮ್ಮ ಮಮ್ಮಿಗೆ ಇಲ್ಲಿ ಅಂಗಡಿ ಫುಲ್ ಎಲ್ಲ ಗೊತ್ತಾಗ್ಬಿಟ್ಟಿದೆ, ಎಲ್ಲೆಲ್ಲೋ ಓಡಾಡ್ತಾರೆ.
ಬೆಳ್ಳುಳ್ಳಿ ಕೆಜಿ.
ಡೇ 2.
ನಾನು ಆನೇ ಮಾಡಿಲ್ಲ ವಿಡಿಯೋ. ತಲೆ ಸರಿ ಮಾಡ್ಕೊ ಫಸ್ಟು, ಹುಚ್ಚಿ ಥರ ಐತೆ.
ಸೊ ಗೈಸ್, ಇವಾಗ ನಾವು ಅವರೆಕಾಳು ಪಲಾವ್ನ ಮಾಡ್ತಾ ಇದ್ದೀವಿ. ಅವರೆಕಾಳು ಬಾತ್ ಏನೋ ಒಂದು, ಬನ್ನಿ ಅದನ್ನ ಮಾಡ್ತಾ ಇದ್ದೀವಿ.
ಅವರೆಕಾಯಿ ಐತೆ, ಅದರಾಗ ಬಾತ್ ಮಾಡಿ ತಿನ್ಬೇಕು ನಾವು, ಅಷ್ಟೇ ವಿಷಯ.
ಅವರೆಕಾಳು ಇದ್ಕಿರೋದು, ಅವರೆಕಾಳು ಕಾಳಲ್ಲ, ಅವರೆಕಾಳು.
ಕೇಕ್ ಮಾಡ್ತಾ ಇದ್ದಾಳೆ ನಮ್ಮ ಶುಕಿ ಇವತ್ತು.
ಏನದು? ಸೊ ಯಾ ಗೈಸ್, ಬನ್ನಿ ನಮ್ಮ ಜೊತೆ ಹೇಗೆ ಮಾಡೋದು ರೆಸಿಪಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಹೋಪ್ ನೀವೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಒಂದ್ಸಾರಿ ಟೇಸ್ಟ್ ಮಾಡಿ ನೋಡಿ.
ಕೇಕ್ ಅಲ್ಲ ನಾವು ಮಾಡ್ತಾ ಇರೋದು.
ಸೂಪರ್ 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 ಯಮ್ಮಿ ಆಗಿರುತ್ತೆ. ಬನ್ನಿ ಬನ್ನಿ.
ಬರಲ್ಲ, ನೀವೇ ಎತ್ಕೊಂಡೋಗಿ.
ನಿನ್ನಲ್ಲ ಬರಲಿ. ಫಸ್ಟ್ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಬೇಕು. ಅದಕ್ಕೋಸ್ಕರ ಇವಾಗ ವ್ಲಾಗ್ನ ಮ್ಯೂಟ್ ಮಾಡಿಬಿಟ್ಟು ಫಸ್ಟು ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಳ್ಳೋಣ. ಅವರೆಕಾಳೆಲ್ಲ ಆಲ್ರೆಡಿ
ಅಕ್ಕ, ಈ ಶುಂಠಿ ನಂಗೆ ಬೇಕಕ್ಕ ಹಾಕಿದ್ದು.
ನಾನು ಅಲ್ಲಿ ತಂದಿಟ್ಟಿರೋದು,
ಏನೋ ಅದ್ ಯಾವ ಕಾಲದಾಗ ತಂದಿಕ್ಕಿರೋದ, ಇವಾಗ ನಂಗೆ ಬೇಕು.
ಇದಕ್ಕೆ ಇಟ್ಟಿದ್ದೀನಿ. ಇವಾಗ ಬರೀ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಳ್ಬೇಕು. ನಮ್ಮ ಮಮ್ಮಿಗೆ ಹಸಿ ಮೆಣಸಿನ್ಕಾಯಿನ ಹಾಕಬಾರ್ದಂತೆ. ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ಬಟ್ ನಮ್ಮ ಮಮ್ಮಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡಿ ಸ್ವಲ್ಪ ಖಾರದ ಪುಡಿನೇ ಹಾಕ್ಕೊಳ್ತೀನಿ ಲಾಸ್ಟಲ್ಲಿ ಹಾಕೋವಾಗ. ಸೊ ಬನ್ನಿ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿಕೊಂಡು ಆಮೇಲೆ ನಿಮ್ಮ ಜೊತೆ ಏನೇನು ಬೇಕು ಅಂತ ತೋರಿಸ್ತೀನಿ. ಆಮೇಲೆ ಸ್ಟಾರ್ಟ್ ಮಾಡೋಣ. Let's start. First main thing ಅವರೆಕಾಯಿ ಬಾತ್ಗೆ ಬಂದ್ಬಿಟ್ಟು ಇದಕ್ಕೆ ಬೇಳೆ is very important. First onion cut ಮಾಡ್ಕೊಂಡ್ಬಿಡ್ತೀನಿ.
Motor ತುಂಬಾ ಆಫ್ ಮಾಡ್ದಮ್ಮ.
ಡಿಸ್ಕಸ್.
ಅದು ಅವರೆಕಾಯಿ ಬಾತಲ್ಲ, ಟೊಮೆಟೊ ಬಾತಾಗ ಸುಮ್ಮನೆ.
ನೋಡಿ ಗೈಸ್, ಚಳಿಗಾಲ ಬಂದರೆ ನಮ್ಮ ಮನೇಲಿ ಈ ಥರ ಎಣ್ಣೆ ಬಾಟಲ್ನ ಬಿಸಿ ಮಾಡಬೇಕಾಗುತ್ತೆ. ಫುಲ್ ಗಟ್ಟಿಯಾಗಿಬಿಟ್ಟಿರುತ್ತೆ ಅದು.
ಇಲ್ಲಿ ಎತ್ತಿಕ್ಕಿದೀನಿ. ಚಿನಿ.
ನಂಗೆ ತಲೆ ತಿನ್.
ದೀಪು ಕೇಳು ಅಂದ್ರು ನಮ್ಗೆ.
ನಮ್ಗೆ ಅದೆಲ್ಲ ರೂಢಿ ಆಯ್ತಾ?
ನೋ.
ಕಣ್ಣೆಲ್ಲ ಹಾಕ್ಬಿಟ್ಟೆ.
ಸೊ ಗೈಸ್, ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಕೊ ಬರ್ತೀನಿ.
ಏ, ಸ್ವಲ್ಪ ಬ್ರೈಟ್ನೆಸ್ ಸಿಕ್ಕಿ ಅಮ್ಮ, ಏನ್ ಕತ್ಲು ಒಳಗೆ ಕರ್ಪಿಗಳು ಕಾಣಿಸ್ದಂಗೆ ಕಾಣ್.
ಸೊ ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ ನಾನು ಟ್ರೈ ಮಾಡೋದು ಇಷ್ಟ. ಇವಾಗಂತೂ ನಮ್ಮ ಮನೇಲಿ ನಾನೇ ಅಡುಗೆ ಮಾಡ್ತಾಯಿರೋದು. ಆ್ಯಂಡ್ ಆಲ್ಸೋ ನನಗೆ ತುಂಬ ಚಾನ್ಸ್ ಸಿಗ್ತಾಯಿದೆ ಅದು ಇದು ಕಲ್ತ್ಕೊಳ್ಳೋಕ್ಕೆ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ನ ಟ್ರೈ ಮಾಡೋದಕ್ಕೆ ಒಂದು ಆಪರ್ಚುನಿಟಿ ಅಂತ ಹೇಳ್ಬೋದು. ಮತ್ತು ಅದು ಚೆನ್ನಾಗಿದ್ದರೂ ತಿನ್ನಬೇಕು, ಚೆನ್ನಾಗಿಲ್ಲ ಅಂತಂದರೂ ತಿನ್ನಬೇಕು. ಚೆನ್ನಾಗಿಲ್ಲ ಅಂತಂದರೆ ನನ್ನ ಬೈಯೋಕ್ಕೆಲ್ಲ ಹೋಗ್ಬಾರ್ದು. ಯೂಶ್ವಲಿ ಚೆನ್ನಾಗಿರೋದೇ ಮಾಡ್ತೀನಿ, ಅಷ್ಟು ಕೆಟ್ಟದಾಗಿ ಯಾವುದೂ ಮಾಡಲಿಲ್ಲ ಇಲ್ಲಿವರೆಗೂ. ಒಂದೇ ಒಂದು ಸರಿ ಟೊಮೆಟೊ ಬಾತ್ ಮಾತ್ರ ತುಂಬ ಕೆಟ್ಟದಾಗಿ ಮಾಡಿದ್ದೆ.
ಫಸ್ಟ್ ಈಗ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ತುಪ್ಪ. ಸೊ ಇದ್ರ ಜೊತೆಗೆ ನಾನು ಸ್ಪೈಸಸ್ ಏನೇನು ಆ್ಯಡ್ ಮಾಡಿದ್ದೀನಿ ಅಂದರೆ ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಒಂದು 8 ಲವಂಗ ಇಷ್ಟೇ ಹಾಕೋದು ಗೈಸ್. ನನಗೆ ಜಾಸ್ತಿ ಸ್ಪೈಸಸ್ ಇಷ್ಟ ಆಗಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಸೋಂಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಂಗಿಷ್ಟ ಫ್ಲೇವರ್, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ. ಬೇಕಂದರೆ ಆಮೇಲೆ ನೋಡ್ಕೊಂಡು ತುಪ್ಪ ಹಾಕ್ಕೊಳ್ಳೋಣ ಅಂತೇಳಿ. ಸೊ ಇದು ಚೆನ್ನಾಗಿ ಸ್ಮೆಲ್ ಎನ್ಹ್ಯಾನ್ಸ್ ಆಗಬೇಕು. ಸೊ ಇದು ಫ್ರೈ ಆಗ್ತಾಯಿದೆ. ಇವಾಗ ಒಂದು 4-5 ಗೋಡಂಬಿ ಹಾಕ್ಕೊಳ್ತೀನಿ. ನಮ್ಮ ಮಮ್ಮಿಗೆ ಇಷ್ಟ ಫ್ಲೇವರು, ಗೋಡಂಬಿ ಏನು ಸಿಗುತ್ತೆ ಅದಿಷ್ಟ, ಫ್ಲೇವರ್ ಅಲ್ಲ. ಸೊ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಏನು ಮಾಡಬೇಕು?
ಅವರೆಕಾಯಿ ಚಟ್ನಿ.
ಚಟ್ನಿ ನೀಕೆ ಕೊಡ್ತೀನಿ ತಿನ್ನು.
ರಾತ್ರಿಯಿಂದ ಅವರೆಕಾಯಿ ಸಾರು ತಿನ್ಸಲಿ, ಇವಾಗ ಅವರೆಕಾಯಿ ಪಲಾವ್ ತಿನ್ಸ್ತಾವಳೆ.
ಸೊ ಪಲಾವ್. ಸೊ ಗೈಸ್, ನಾನು ಮನೇಲಿ ಅಡುಗೆ ಮಾಡ್ತೀನಿ, ಎಲ್ಲರಿಗೂ ತಿನ್ಸ್ಬೇಕಂತ ಆಸೆ ಇದೆ ನನಗೆ.
ಅವರೆಕಾಯಿ ಇಡ್ಲಿ ಮಾಡ್ಬಿಡು ರಾತ್ರಿಗ.
ಬೈತೀನಿ ಅವ್ರಿಗೆ. ಆಮೇಲೆ ಸ್ವಲ್ಪ ಕಸ್ತೂರಿ ಮೇಥಿ ಆ್ಯಂಡ್ ಸ್ವಲ್ಪ ಈರುಳ್ಳಿ, 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಲ್ಲಿ 2 ಈರುಳ್ಳಿ, ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಫ್ರೈ ಆಗಲಿದು. ಸೊ ಇದು ಫ್ರೈ ಆದಮೇಲೆ ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳೋಣ. ಸೊಪ್ಪಿದ್ರೆ ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಒಂಚೂರು ಮೆಂತ್ಯ ಸೊಪ್ಪಿದ್ರೆ ಕಟ್ ಮಾಡಿ ಹಾಕ್ಕೊಳ್ಳಿ.
ಸೊ ಇದಾದಮೇಲೆ ಅವರೆಕಾಯಿ, ಇದು ಕಿತ್ತಿರೋದು ಅವರೆಕಾಯಿ.
ಆಮೇಲೆ ಇಲ್ಲಿ ನಾನು 2 ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಟೊಮ್ಯಾಟೊ ಬಾತ್ ಥರ ಮಾಡ್ಕೋಬೇಕಂದ್ರೆ ಅವರೆಕಾಯಿನ ಕಮ್ಮಿ ಮಾಡಿ ಟೊಮೆಟೊ ಜಾಸ್ತಿ ಹಾಕ್ಕೊಳ್ಳಿ.
ಒಂದು ಸ್ವಲ್ಪ ಆಚಿ ಬಿರಿಯಾನಿ ಮಸಾಲ ಹಾಕ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ ಸಾಕು. ಆಮೇಲೆ ಆಚಿ ಗರಂ ಮಸಾಲ ಸಾಕು ಗೈಸ್. ಸ್ವಲ್ಪ ಸಾಲ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು ಸಾಲ್ಟ್ನ. ಸೊ ಇವಾಗ ಆಗಿದೆ ಇದು, ರೈಸ್ ಹಾಕ್ಬಿಡೋಣ. ಸೊ ಇವಾಗ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ನಾನು ಹಾಕ್ಕೊಳ್ಳಲ್ಲ, ನಿಮಗೆ ಬೇಕಂದರೆ ಹಾಕ್ಕೋಬೋದು. ಸೊ ಇಲ್ಲಿ ನಾನು 4 ಗ್ಲಾಸಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಅದಕ್ಕೋಸ್ಕರ. ಸೊ ಇವಾಗ ಹಾಫ್ ಲೆಮನ್ ಹಾಕ್ಕೊಳ್ತಾ ಇದ್ದೀನಿ. ಓ, ಅದು ಬಿದ್ದೋಯ್ತು. ಬೀಜ. ಈಗ ಕುದಿ ಬರ್ತಾ ಇದೆ, ಅಕ್ಕಿ ಹಾಕ್ಕೊಳ್ತೀನಿ.
ಇದು ಅಕ್ಕಿ ಹಾಕೋದು ಇವಾಗ. ನಾನು ವಾಟರ್ ಬಾಟ್ಲೆಲ್ಲ ಇವರೇ ಯೂಸ್ ಮಾಡ್ಕೊತಾ ಇದ್ದಾರೆ ಗೈಸ್. ನನ್ನ ವಾಟರ್ ಬಾಟ್ಲು
ಏ ಅಕ್ಕಿ ಹಾಕೋ ತೋರ್ಸಲೇ.
ಇವಾಗ ಅಕ್ಕಿ ಹಾಕಿದ್ದೀನಿ ಗೈಸ್. ಹಾಕ್ತಾ ಇದ್ದಾಳೆ ಗೈಸ್. ಏನಿಲ್ಲ ಗೈಸ್, ಟೊಮೆಟೊ ಬಾತ್ಕ ಬಟಾಣಿ ಹಾಕೋ ಬದಲು ಅವರೆಕಾಯಿ ಹಾಕೊಳ್ಳಿ.
ಏಯ್
So simple.
ಬಾಯಿ ಮುಚ್ಕೊಂಡಿರು. ಓ
ಇರು, ಚಿಚ್ಚಿ ಮುಗಿಸ್ಬಿಡ್ಲಿ, ಆಮೇಲೆ ನಮ್ದು.
ಇವ್ರು ಜಲ್ಲಿ ಮಾಡ್ತಾ ಇದ್ದಾರೆ ಗೈಸ್. ಇಲ್ಲಿ ನಮ್ಮ ದೀಪ್ತಿ ಇದೆ, ನಮ್ಮ ಬಾತ್.
ನೀನ್ ತಿಂದ್ರೆ ನಿಂಗೆ ಐತೆಲೇ.
ಏ ಏನೇ ತಿನ್ನೋದ್ರಾಗ ಏನೈತೆ ಊಟ ಮತ್ತೆ ನೋಡು ಚಿನ್ನಿ ದೀಪು ಚಿಚ್ಚಿನ್ ಬೈತ್ ಚಮಚಿ ಚಿಚ್ಚಿನ್ ಬೈದಾರದು ಬೈಯಿ ಬೈಯಿ, ಇಲ್ಲಾಂದ್ರೆ ಕೆಳಕಿಳಿಸ್ತೀನಿ ಬೈಯಿ.
ಮತ್ತೆ ಅವಾಗಿಂದ ಇದೇನೋ ಬಾ ಮೊನ್ನೆ ನಾನು ಸುಮ್ಮನೆ ಬೈದ್ನ ಕಂದ. ಏ ಹುಚ್ಚಿ,
ನಮ್ಮ ಚಿಚ್ಚಿನ್ ಬೈಬೇಡ ಅನು ಚಿನ್ನಿ.
ನಮ್ಮ ಚಿಚ್ಚಿನ ಬೈವಿ ಕಟ್ಟಿದ್.
ಓ.
ಸ್ಟಾಪ್ ಮಾಡೋದೆಲ್ಲ. ಶುಕಿ ನೋಡಿ ಗೈಸ್, ಮನೆ ಎಲ್ಲ ಇವಾಗ ತಾನೇ ಒರ್ಸೋರೆ. ನಿಮ್ ಕೈತೇ ಇರ್ರಿ.
ಲಿಡ್ ಕ್ಲೋಸ್ ಮಾಡು, ಸಾಕು.
ಜಲ್ದಿ ಮಾಡೋ ಗಂಟ ಇರೋ.
ಏನಿಲ್ಲ.
ಸೊ ಗೈಸ್, ಇವಾಗ ಪಲಾವ್, ಏನದು, ಅವರೆಕಾಳು ಬಾತ್.
ಇದ್ಕಿದ್ ಅವರೆಕಾಯಿ ಬಾತ್.
ಅಮ್ಮ, ಹೆಂಗಾಯ್ತೋ ಗೊತ್ತಿಲ್ಲ ಗೈಸ್. ನಮ್ಮ ಮಮ್ಮಿನ ಕೇಳೋಣ ರಿವ್ಯೂ ಇವಾಗ.
ಹಿರೇ, ಇದೆಲ್ಲ ಎತ್ತು ಬಿಡು, ಆ ಸ್ಟಾರ್ ಕಾಯಿ ಎಲ್ಲ.
ಏನು ಹಾಕಿಲ್ಲ ನಾನು, ಇದೊಂದೇ ಹಾಕಿರೋದು. ಸ್ಟಾರ್ ಗೀರೆಲ್ಲ ಹಾಕಿಲ್ಲ. ಇರ್ಲಿ ಬಿಡೆ.
ಹ್ಞೂ, ತಿರ್ಗ್ಸ. ಓ ದೀಪ್ತಿ.
ಚೆನ್ನಾಗಿ ಮಾಡಿದ್ದೀನಾ? ನೋಡ್ತೀನಿ. ಓ, ಅವರೆಕಾಯಿ ಬಾತ್ ಸೂಪರ್ ಡೆಲಿಷಿಯಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. Let's see, ನಮ್ಮ ಮಮ್ಮಿನ ರಿವ್ಯೂ ಕೇಳೋಣ. ಇಲ್ಲಿ ಪಾಯಸ ಮಾಡಿದ್ದೀನಿ.
ಶುಕಿ ಫೇವ್ರೇಟ್ ಇದು, ಅದಕ್ಕೆ ಶುಕಿ ಪಾಯಸ.
ಇಲ್ಲಿ ಸೌತೆಕಾಯಿ ಕಟ್ ಮಾಡಿದ್ದೀನಿ ಗಾಯ್ಸ್. ಆ್ಯಂಡ್ ಇಲ್ಲಿ ಮೊಸರು ಬಜ್ಜಿ ಗಾಯ್ಸ್. ನಾ ಮೊಸರು ಹಾಕಿಲ್ಲ, ಮೊಸರು. ಇನ್ನಷ್ಟು ಬೇಗ ಎತ್ಕೊಂಬಂದು.
I guys ನೋಡಿ.
ಅದಕ್ಕೆ ಪಪ್ಪಿ ಕೊಚ್ಚಿಚಿ.
I guys.
Deepu Chichi, love you Chichi ಅಂತ.
Love you Chichi. Thank you Chichi.
Deepu Chichi, love you Chichi.
Love you Chichi.
ಅಲ್ಲೇ ಹೇಳು.
Love you Chichi. Thank you Chichi.
ಚಮಚಿ Chichi.
Love you Chichi.
ಚಮಚಿ ಚಿಚಿ.
ತೆಗ್ದು ನೋಡೋಣ. ಈ ಸೈಡ್ ತೆಗೆ ನಮ್ಮ.
Wow, wonderful.
ಇವಳಿಂದಾನೇ ಎಲ್ಲ ಬೆಳಿಗ್ಗೆಯಿಂದ ನನ್ ಕೆಲ್ಸ. ಏ, ಹೋಗೆ, ನೀನ್ ಲವ್ ಬೇಡ, ನನ್ ಕೆಲ್ಸನೂ ಬೇಡ.
ಇಲ್ಲಿ ಇಲ್ಲಿ ತೂತು ಕೊಟ್ಟಿದ್ದಾರೆ ಗೈಸ್ ತಿರ್ಗಿಸೋಕ್ಕೆ.
ಹೋಗಿ ಆ ಸೈಡು. ಎರಡನೇ ಮ್ಯಾಟಿಂಗ್ ಚೇಂಜ್ ಮಾಡಿರೋದು.
ಅಯ್ಯೋ ರಾಮ, ಇಲ್ಲಿ
ಹಿಂಗ್ ಒರ್ಸೋದು ಗೈಸ್.
ತೂತು ತೆಗಿಯೋದು,
ಹಿಂಗೆ
ಅದೆಲ್ಲರಿಗೂ ಗೊತ್ತು ಬಿಡೆ.
ಹಿಂಗೆ ಹಾಕೋದು.
ಆಮೇಲೆ
ಕುಡಿದು ಬಿಡಬೇಡ ಆಮೇಲೆ ನೀನು, ಚೆನ್ನಾಗಿಲ್ಲ ಅದು.
ಏಯ್, ಕೊಳಾಯಿ ನೀರು ಹಿಡ್ದಿದ್ದೀನಿ, ಕೋಲ್ಡ್ ಆತೈತೆ, ಹೋಗೋ ಸೈಡ್. ಸ್ಪೆಷಲ್ ಬಿಸಿ ಬಿಸಿ ಅವರೆಕಾಯಿ ಬಾತ್ is ready. Review ಕೊಡೋಕ್ಕೆ ಗಾನವಿ is also ready.
ಕರೆಕ್ಟಾಗಿ ಹೇಳು, ಪರವಾಗಿಲ್ಲ, ಹೆಂಗೈತೋ ಹಂಗೆ ಹೇಳು.
ನಾನೇನು ಹಂಗೆಲ್ಲ ಏನು ಅಡ್ಜಸ್ಟ್ ಮಾಡ್ಕೊಳಲ್ಲ ಬಿಡು.
ಅಲ್ಲ ಅಲ್ಲ, ಇವ್ರಿಗೂ
ಟ್ರೂ ಟ್ರೂ.
ಟ್ರೂ ರಿವ್ಯೂ ಕೊಡ್ತಾಳೆ ಗೈಸ್. ಬಿಸಿ ಹೊಗೆ ನೋಡಿ ಹೆಂಗೆ ಹೋಗ್ತೈತೆ. ಅದೆಲ್ಲ ತಿನ್ನು ಮೆಂತ್ಯ ಸೊಪ್ಪು.
ಅದು ಇದು ಅನ್ಕೊಂಬಿಟ್ಟೆ ನಾನು. ಚೆನ್ನಾಗೈತೆ.
ಅವರೆಕಾಯಿ ಅವರೆಕಾಯಿ ಆಯ್ತಾ?
ಇಲ್ಲ, ಅಂದರೆ ಇದು ಅವರೆಕಾಯಿ ಫೀಲಿಂಗ್ ಏನಿಲ್ಲ, ಚೆನ್ನಾಗೈತೆ. ಈಗ ಮದ್ವೆಗಳಾಗ ಬಾತ್ ಕೊಡ್ತಾರೆ ನೋಡೆ, ಜೊಪ್ಪೆನ ಕೊಡ್ತಾರೆ ನೋಡಿದ್ಯಾ, ಆ ಥರ ಐತೆ.
ಹಾಂ ಹಾಂ ಹಾಂ. ಚೆನ್ನಾಯ್ತಾದ್ರೆ?
ಸಕ್ಕತ್ತಾಗೈತೆ.
ಓಕೆ.
ಮೆಂತೆ ಥರನೂ ಐತೆ, ಮೆಂತೆ ಬಾತ್ ಥರನೂ ಐತೆ. ಆ್ಯಂಡ್ ಅವರೆಕಾಯಿ ಫ್ಲೇವರು, ಮಸಾಲೆ
ಹಾಂ.
ಪ್ಲೇನಾಗಿ ಸಕ್ಕತ್ತಾಗೈತೆ.
ಹಾಂ.
ವಿತ್ ಮೊಸರು ಬಜ್ಜಿ ಚೆಕ್ ಮಾಡೋಣ.
ಮೊಸರು ಬಜ್ಜಿ.
ಅವರೆಕಾಯಿ ಐತಲ್ಲ, ಅದು ನೀಟಾಗಿ ಬೆಂದಿರೋದು ಮೆಲ್ಟ್ ಆದರೆ ಅದೊಂಥರ ಫ್ಲೇವರ್.
ಹ್ಞೂ. ಹಾಂ. ಟೋಟಲಿ ಚೆನ್ನಾಗೈತಾ?
ಪ್ಲೇನಾಗಿ ಸಕ್ಕತ್ತಾಗೈತೆ ಅದ್ರ.
ಪ್ಲೇನೇ ಚೆನ್ನಾಗೈತಾ? Okay, done guys. ನೀನು ಕೊಡೆ ರಶು, ಹಂಗೆ ತಿನ್ನೆ.
ಬೇಡ, ನಾನು ಒಂದೇ ಸತಿ ತಿನ್ಬೇಕು.
ಇವಾಗ ರಿವ್ಯೂ ಹೇಳು ಒಂಚೂರು, ಒಂದು ತಿಕ್ಕೊಂಡು. ಇವಳು ರಿವ್ಯೂ ಟೊಮಾಟೊ ಬಾತ್ ಥರ ಐತೆ ಅಂದ್ಬಿಡ್ತಾಳೆ ಗೈಸ್ ಇವಳು ಇವಾಗ.
ಇವಳು ಹೆಂಗ್ ಗೊತ್ತಾ, ನಾವು ತಿನ್ನಿಸಿದ್ರೆ ಟಮಾಟೋಗಳು ತರಕಾರಿಗಳು ಎಲ್ಲಗಳು ತಿಂತಾಳೆ.
ಚೆನ್ನಾಗಿ.
ಹಾಂ, ಹೌದು.
ಅವಳು ತಿಂದ್ರೆ ಏನ್ ತರಕಾರಿ ತಿನ್ನಲ್ಲ,
ಹಾಂ,
ಬಲ್ಲೆ.
ಏನು ತಿನ್ನಲ್ಲ.
ನೀನೇನು ಹಿಂಗೆ ಮಾಡಿದ್ಯಾ?
ಹಾ, ಏನದಂದೆ ಅಯ್ಯಪ್ಪ.
ಛೀ, ವರ್ಲ್ಡ್ ಗಲೀಜ್.
ನಂಗೆ ಬೇಡ, ನಾನು ಒಂದೇ ಸತಿ ತಿಂತೀನಿ.
ಒಳ್ಳೆ.
ಓಕೆ ಗೈಸ್, ಅಡುಗೆ ಹೆಂಗೆ ಮಾಡೋದೇಳು? ಏನೇನು ಹಾಕ್ಬೇಕು ಅಡುಗೆಕ, ಸಾರ್ಕ?
ಚಡ್ಡಿ, ಆಮೇಲೆ ಇಷ್ಟು ಬೇಳೆಕಾಳು ಹಾಕ್ಬೇಕು.
ಬೇಳೆಕಾಳು,
ಬೇಳೆಕಾಳು ಸ್ವಲ್ಪ ಉಳ್ಳುಳ್ಳಿ ಹಾಕ್ಬೇಕು.
ಈರುಳ್ಳಿ, ಓಕೆ.
ಪುಡಿ ಹಿಂಗೆ ಮಾಡಬೇಕು. ಜಲ್ಲಿ ಜಲ್ಲಿ ಪುಡಿ ಇಟ್ಟು
ಹಾಂ, ಜಲ್ಲಿ ಥೂ.
ಹೋಪ್ ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment, and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.